ಭಾರತೀಯ ಜನತಾ ಪಕ್ಷದ ರಾಜ್ಯ ನಾಯಕರಾದಂಥ ಬಸನಗೌಡ ಪಾಟೀಲ್ ಅವರನ್ನ ಉಚ್ಚಾಟನೆಗೊಳಿಸಿರುವಂತಹದನ್ನ ಖಂಡನೆ ಮಾಡುವ ಸಲುವಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ರಾಜ್ಯದ ಅತ್ಯಂತ ಧೀಮಂತ ನಾಯಕರು, ಇಡೀ ಅಖಂಡ ಕರ್ನಾಟಕದ ಹಿಂದೂ ಹುಲಿ ಎಂದು ಪ್ರಚಲಿತರಾಗಿ ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿ ಬೆಳೆಸಿ, ಇವತ್ತು ನಿನ್ನೆಯಿಂದೆಲ್ಲ ವಾಜಪೇಯಿ ಅವರ ಕಾಲದಿಂದ ಕಟ್ಟಿ ಬೆಳೆಸಿ, ಇವತ್ತ ಅಚಾನಕ್ಕಾಗಿ ನಿನ್ನೆ ಅವ್ರನ್ನ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವಂತಹದನ್ನ ಕೇಳಿ ನಮಗೆಲ್ಲರಿಗೂ ದಿಗ್ಭ್ರಮೆ ಮತ್ತು ಆಶ್ಚರ್ಯಚಕಿತರಾಗಿದ್ದೀವಿ. ಇವತ್ತು ಇಡೀ ರಾಜ್ಯಾದ್ಯಂತ ಹಲವಾರು ಭಾಗಗಳಲ್ಲಿ ಪ್ರತಿಭಟನೆಗಳು ತಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಿರಿ. ಎಲ್ಲ ಕಾರ್ಯಕರ್ತರಿಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಹಳ ಕಾರ್ಯಕರ್ತರಿಗೆ ನೋವಾಗಿದೆ. ಈ ಒಂದು ಪಕ್ಷದ ನಡೆಯನ್ನ ಯಾರೂ ನಿರೀಕ್ಷಿಸಿರಲಿಲ್ಲ. ಭಾರತೀಯ ಜನತಾ ಪಕ್ಷ ಅನ್ನುವಂಥದ್ದು ಒಂದು ಸಮುದ್ರದಂತ ಪಕ್ಷ. ಭಿನ್ನಾಭಿಪ್ರಾಯಗಳು ಬರುವುದು ಸಹಜ, ಸಣ್ಣ ಪುಟ್ಟ ತೊಂದರೆಗಳು ಬರುವಂಥದ್ದು ಸಹಜ. ಮನೆಯಲ್ಲಿ ಅಣ್ಣತಮ್ಮರಿಗೆ ಭಿನ್ನಾಭಿಪ್ರಾಯಗಳು ಇರ್ಬೇಕಾದ್ರೆ ಇಂಥ ದೊಡ್ಡ ಪಕ್ಷದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಇರ್ತಾವ. ಹಾಗಂತೇಳಿ ಅತ್ಯಂತ ಮೇರು ವ್ಯಕ್ತಿತ್ವದ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಅವರನ್ನ ಉಚ್ಚಾಟನೆ ಮಾಡಿರುವಂಥದ್ದು ಇದು ಹಿಂದೂ ಪರವಾದಂತಹ ಆಲೋಚನೆಗೆ, ಭಾರತೀಯ ಜನತಾ ಪಕ್ಷಕ್ಕೆ ರಾಜ್ಯದಲ್ಲಿ ಹಿನ್ನಡೆ ಆಗುತ್ತೆ ಅನ್ನುವಂತಹ ನೋವು ನಮಗೆಲ್ಲ ಇದೆ. ಭಾರತೀಯ ಜನತಾ ಪಕ್ಷ ಅನ್ನುವಂಥದ್ದು ಒಂದು ಕಾರ್ಯಕರ್ತರ ಪಕ್ಷ. ಇಡೀ ರಾಷ್ಟ್ರದಲ್ಲಿ ನಮಗೆ ಭಾರತೀಯ ಜನತಾ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಗಳ ಬಗ್ಗೆ ಅತ್ಯಂತ ಹೆಮ್ಮೆ ಇದೆ. ಆದರೆ ಪಕ್ಷದ ಸಿದ್ಧಾಂತ ಕೆಲವೊಂದು ವ್ಯಕ್ತಿಗಳ ಹಿತಾಸಕ್ತಿಗಾಗಿ, ಕೆಲವೊಂದು ವ್ಯಕ್ತಿಗಳನ್ನ ಕಾಪಾಡೋದಕ್ಕೋಸ್ಕರ ಪಕ್ಷದ ಸಿದ್ಧಾಂತದಿಂದ ವಿಘಟನೆ ಆಗಿರುವಂತಹದ್ದು ಅತ್ಯಂತ ನೋವಿನ ಮತ್ತು ದುಃಖಕರ ಸಂಗತಿ. ನಮಗೆ ನಾಳೆ ಜನರ ಹತ್ರ ಹೋಗ್ಬೇಕಾದಂದ್ರೆ ಯಾವ ನೈತಿಕತೆಯಿಂದ ಹೋಗ್ಬೇಕು ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಯಾವ ನಾಯಕರು ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿ ಬೆಳೆಸಿದ್ರು, ಹಿಂದೂ ನೆಲೆಯನ್ನ ಗಟ್ಟಿಗೊಳಿಸಿದ್ರು, ಭಾರತೀಯ ಜನತಾ ಪಕ್ಷದ ವೋಟ್ ಬ್ಯಾಂಕ್ ಅನ್ನು ಗಟ್ಟಿಗೊಳಿಸಿದ್ರು, ಕಳೆದ ಮೊನ್ನೆಯ ಏನ್ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿ 19 ಲೋಕಸಭಾ ಸದಸ್ಯರನ್ನ ಆರಿಸಿ ಕಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಅವರನ್ನ ಉಚ್ಚಾಟನೆಗೊಳಿಸಿರುವಂಥದ್ದು ಖಂಡನೀಯ. ಯಾಕೆ ನಿರ್ಧಾರವನ್ನೇ ಸರಿಪಡಿಸ್ರಿ ಅಂತ ಹೇಳ್ಬಿಟ್ಟು ಹಲವಾರು ಬಾರಿ ಆಗ್ರಹ ಮಾಡಿ ಅದನ್ನ ಪ್ರತಿಭಟನೆ ಮಾಡಿರುವಂಥದ್ದು. ಅವತ್ತು ಎಂದೂ ಅವ್ರ ಪಕ್ಷದ ವಿರುದ್ಧ ಮಾತಾಡಿಲ್ಲ, ಪಕ್ಷದ ಸಿದ್ಧಾಂತಗಳ ವಿರುದ್ಧ ಮಾತಾಡಿಲ್ಲ. ಆಗಿರುವಂತ ತಪ್ಪನ್ನ ಸರಿಪಡಿಸ್ರಿ ಅಂತ ಹೇಳಿ ಮಾತಾಡಿದ್ರ ಪರಿಣಾಮನೇ ಇವತ್ತು ಅವರು ಉಚ್ಚಾಟನೆ ಮಾಡಿರುವಂಥದ್ದು.
ಇವರ ಈ ಉಚ್ಚಾಟನೆಗೆ ಪಕ್ಷದ ಕೆಲವು ಹಿರಿಯ ನಾಯಕರು ಕಾರಣ ಇರ್ಬೋದ? ಇವರನ್ನ ಮುಂದಿಟ್ಟು ಇವ್ರ ಮೇಲೆ ಬಂದೂಕಿಟ್ಟು ಹೊಡೆದವರು ಅವರೇನೋ
ಇಲ್ಲ, ಅವರು ಈಗ ಅವರು ಗೌಡ್ರು ಇನ್ನೂ ಮೋಸ್ಟ್ಲಿ ದೆಹಲಿಯಲ್ಲಿದ್ದಾರೆ. ಅವ್ರು ಬಂದ ಮೇಲೆ ಮೀಟಿಂಗ್ ಕರಿತಾ ಇದ್ದಾರೆ. ಅವ್ರು ಯಾರನ್ನೂ ಯಾರು ಗೌಡ್ರನ್ನ ಬಿಟ್ಟು ಹೋಗಿಲ್ಲ. ಅವ್ರು ಬಂದ ಮೇಲೆ ಅವ್ರ ಅಭಿಪ್ರಾಯ ಕೇಳ್ಬಿಟ್ಟು ಮುಂದೆ ಏನ್ ಮಾಡ್ಬೇಕು ಅನ್ನುವಂತ ನಿರ್ಧಾರ ತಗೋತಾರೆ. ಅದಕ್ಕೆ ನಾವೆಲ್ಲರೂ ಬದ್ಧ ಆಗಿದ್ದೀವಿ.
ನಿಮ್ಮ ನಿರ್ಧಾರ ಏನು ಪಕ್ಷದ?
ನಮ್ಮ ನಿರ್ಧಾರ ಈ ಆಗಿರುವಂತ ತಪ್ಪನ್ನ ಸರಿಪಡಿಸಬೇಕು. ನಾವು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಆಗಿರುವಂತಹ ಅನ್ಯಾಯವನ್ನ ನಾವು ಪ್ರತಿಭಟನೆ ಮಾಡ್ತೀವಿ. ನಾವು ಅವ್ರ ಜೊತೆ ಇರ್ತೀವಿ.
ಯಾವ ರೀತಿ ಅನ್ಯಾಯ ಆಗಿದೆ ಸರ್?
ಈಗ ಉಚ್ಚಾಟನೆ ಮಾಡಿರುವಂತದ್ದು ಅನ್ಯಾಯ ಅಲ್ವಾ?
ಅಲ್ಲ, ಪಕ್ಷದ
ಈಗ ಒಬ್ಬ ಮೇರು ವ್ಯಕ್ತಿತ್ವ ನಾಯಕ
ಪಕ್ಷದ ಒಂದು ಸಿದ್ಧಾಂತ ಇರುತ್ತೆ. ಸಿದ್ಧಾಂತದಲ್ಲಿ ಇದ್ದಂತ ಹಿರಿಯ
ನಾನು ಅದೇ ರಿಪೀಟೆಡ್ ಹೇಳ್ತೀನಿ, ಬಸನಗೌಡರು ಎಂದೂ ಪಕ್ಷದ ಸಿದ್ಧಾಂತದ ವಿರುದ್ಧ ಎಂದೂ ಮಾತಾಡಿಲ್ಲ.
ಅಂದ್ರೆ ಸಿದ್ಧಾಂತದಲ್ಲಿ ಹಿರಿಯರನ್ನು ಬೈಬೋದು ಅಂತ ಇದೆ.
ಹಿರಿಯರನ್ನ ಬೈಯೋ ಅವರು ವೈಯಕ್ತಿಕವಾಗಿ ಅಲ್ಲಿ ಅವರು ಮಾಡಿರುವಂತಹ ತಪ್ಪುಗಳನ್ನ ಮಾತ್ರ ಟೀಕೆ ಮಾಡಿದ್ದಾರೆ. ಈ ತರ ಸಿದ್ಧಾಂತ ಭಾರತೀಯ ಜನತಾ ಪಕ್ಷದಲ್ಲ. ಭಾರತೀಯ ಜನತಾ ಪಕ್ಷ ಸಿದ್ಧಾಂತ ಒಂದು ಮನೆಯ ಅಡಿಯಾಳಾಗಿ ಒಂದು ಪಕ್ಷವನ್ನ ಒತ್ತೆ ಇಡುವಂತದ್ದಲ್ಲ. ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಒಬ್ಬ ವ್ಯಕ್ತಿಯನ್ನ ಕಟ್ಟಿ ಬೆಳೆಸುವುದಲ್ಲ, ವ್ಯಕ್ತಿ ವಂಶವನ್ನೇ ಬೆಳೆಸೋದಲ್ಲ. ಇಲ್ಲಿ ಸಾಮಾನ್ಯ ಕಾರ್ಯಕರ್ತನೇ ನಾಯಕ. ಸಾಮಾನ್ಯ ಕಾರ್ಯಕರ್ತರಿಗೆ ಇಲ್ಲಿ ನ್ಯಾಯ ಸಿಗಬೇಕು.
ಅಲ್ಲ, ಪಕ್ಷದ ವರಿಷ್ಠ ಅವ್ರನ್ನ ಅಧ್ಯಕ್ಷ ಮಾಡಿದ್ದಲ್ಲ, ಯಾರು ಮಾಡಿದ್ದಲ್ಲ.
ಅದೇ ತಪ್ಪನ್ನೇ ಖಂಡಿಸಿರುವಂತದ್ದರ ಪರಿಣಾಮನೇ ಹೇಳ್ತಾ ಇದೀನಿ. ಅದನ್ನೇ ಖಂಡಿಸನೆ ಮಾಡ ನೋಡ್ರಿ. ರಾಜ್ಯದಲ್ಲಿ ಹಲವಾರು ನಾಯಕರು ಅದಾರ. ಹಿಂದೆ ನಳಿನ್ ಕುಮಾರ್ ಕಟೀಲ್ ಅವರು ಇದ್ರು ರಾಜ್ಯದ ನಾಯಕರು. ಯಾರಾದ್ರೂ ಏನಾದ್ರು ಅಂದಿದ್ರ? ಯಾರು ಏನು ಅಂದಿರ್ಲಿಲ್ಲ. ಇನ್ನೂ ಅಂತ ಹಲವಾರು ನೂರಾರು ನಾಯಕರು ಪಕ್ಷಕ್ಕಾಗಿ ತನ್ನ ಜೀವನವನ್ನೇ ಮುಡುಪಾಗಿ ಇಟ್ಟಿರುವಂತ ನಾಯಕರಿದ್ರು. Only because B.V. Vijayendra is a son of Yediyurappa ಅನ್ನೋದಕ್ಕೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಿರುವಂತದನ್ನ ಅವರು ಖಂಡನೆ ಮಾಡಿದ್ರು. What is the contribution of B.Y. Vijayendra to the party?
ಯಡಿಯೂರಪ್ಪನವ್ರು ಒಬ್ಬರನ್ನೇ ಮಾತಾಡಿ ಹೇಳ್ತಾ ಇಲ್ಲ ಸರ್. ಇನ್ನುಳಿದಂತ ಎಲ್ಲಾ ಮುಖಂಡರಿಗೂ ಕೂಡ ಮಾತಾಡಿದ ಸಾಕಷ್ಟು ಉದಾಹರಣೆಗಳು ನಿಮಗೂ ಗೊತ್ತು, ಎಲ್ರಿಗೂ.
ನಾನು ನೋಡ್ದಂಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾರಿಗೂ ಕ್ರಿಯೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಹೊರತಾಗಿ ಅವರಾಗಿ ಕ್ರಿಯೆ ಮಾಡಿಲ್ಲ. ಅವರು ಏನಾದ್ರೂ ಅವರಿಗೆ ಅಂದ್ರೆ ಮಾತ್ರ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಯಾವತ್ತು.
ಉಚ್ಚಾಟನೆ ವಾಪಸ್.